ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ವಾರ್ಷಿಕ ಪರೀಕ್ಷೆ ಮಾರ್ಚ್ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕು ಹಿಂದಿ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆ ಒಂದನ್ನು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸೋಣ. ಸೊ ಈಗ ಆಲ್ರೆಡಿ ನಿಮಗೆ ಒಂದು ಐಡಿಯಾಸ್ ಬಂದಿದೆ, ಯಾವ ರೀತಿ ಎಕ್ಸಾಮ್ ನಡೀತಾ ಇದೆ ಮತ್ತು ನೀವು ಯಾವ ರೀತಿ ಆನ್ಸರ್ಸ್ ಮಾಡಬೇಕು ಅನ್ನೋ ಒಂದು ಐಡಿಯಾಸ್ ಗೊತ್ತಾಗಿದೆ. ಹಾಗಾಗಿ ಈ ವಿಡಿಯೋನ ನೋಡಿ ನಿಮ್ಮ ನಾಳೆ ಬರೆಯುವಂತಹ ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ತೃತೀಯ ಭಾಷೆ ಹಿಂದಿ. फर्स्ट मेन, निम्नलिखित प्रश्नों के लिए चार चार विकल्प सुझाई दिए गए हैं, उनमें से सही विकल्प चुनकर उसके संकेताक्षर सहित लिखिए. ಸೊ ಇಲ್ಲಿ ಎಂಟು ಪ್ರಶ್ನೆಗಳಿರ್ತವೆ ಮಕ್ಕಳ, ಎಂಟು ಮಲ್ಟಿಪಲ್ ಚಾಯ್ಸು, ಆನ್ಸರನ್ನು ಅದರ ಲೆಟರ್ಸ್ ಜೊತೆನೆ ಬರಿಬೇಕಾಗುತ್ತೆ. ಫಸ್ಟ್, ವಿಶ್ವಾಸ ಶಬ್ದಕ ವಿಲೋಮ ರೂಪ. ಸೊ ವಿಶ್ವಾಸ ಶಬ್ದದ ವಿಲೋಮ ಶ ವಿಲೋಮ ರೂಪ ಯಾವುದಂದ್ರೆ ಅದು ಅವಿಶ್ವಾಸ. ಹಾಗಾಗಿ ಆಪ್ಷನ್ ಸಿ ಅವಿಶ್ವಾಸ ಸರಿಯಾದಂತಹ ಉತ್ತರ. ಎರಡನೇದು, ಶ್ರೀಮಾನ್ ಶಬ್ದಕ ಸ್ತ್ರೀಲಿಂಗ ರೂಪ ಹೈ. ಶ್ರೀಮಾನ್ ಅನ್ನೋದಕ್ಕೆ ಸ್ತ್ರೀಲಿಂಗ ರೂಪ ಶ್ರೀಮತಿ, ಹಾಗಾಗಿ ಕೊಟ್ಟಿರೋದ್ರಲ್ಲಿ option D is the right answer. ಮೂರನೇ ಪ್ರಶ್ನೆ, ನಿಮ್ನಲಿಖಿತ್ ಮೇಸೆ ಬಹುವಚನ ಶಬ್ದ ಹೈ. ಸೊ ಕೊಟ್ಟಿರೋದ್ರಲ್ಲಿ ಬಹುವಚನ ಶಬ್ದ, ಸೊ ಯಾವುದಂದ್ರೆ ಪುಸ್ತಕೆ ಬಹುವಚನ ಶಬ್ದಕ್ಕೆ ಬರುವಂಥದ್ದು, ಹಾಗಾಗಿ ಆಪ್ಷನ್ ಬಿ ಪುಸ್ತಕೆ ಸರಿಯಾದಂತಹ ಉತ್ತರ. ನಾಲ್ಕನೇ ಪ್ರಶ್ನೆ, ದೇಖ್ನಾ ಶಬ್ದಕ ಪ್ರಥಮ ಪ್ರೇರಣಾರ್ಥಕ ಕ್ರಿಯೆ ರೂಪು. ಸೊ ದೇಖ್ನಾ ಶಬ್ದದ ಪ್ರಥಮ ಪ್ರೇರಣಾರ್ಥಕ ದಿಕಾನ ಆಗುತ್ತೆ. ಸೊ ದ್ವಿತೀಯ ಬಂದ್ರೆ ದಿಕ್ವಾನ, ಹಾಗಾಗಿ ಕನ್ಫ್ಯೂಷನ್ ಆಗಬೇಡಿ, ದಿಕಾನ is the right answer. Next fifth question, ಸದೈವ ಶಬ್ದ ಮೇ ಸಂಧಿ ಹೈ. ಸೊ ಸದೈವ ಅನ್ನೋ ಶಬ್ದದಲ್ಲಿರುವ ಸಂಧಿ ಯಾವುದಪ್ಪ ಅಂದ್ರೆ ಅದು ವೃದ್ಧಿ ಸಂಧಿ. ಆಪ್ಷನ್ ಎ ವೃದ್ಧಿ ಸರಿಯಾದ ಉತ್ತರ. ಆರನೇ ಪ್ರಶ್ನೆ, ದೇಶ ವಿದೇಶ ಶಬ್ದ ಮೇ ಸಮಾಸ ಹೈ. ಸೊ ದೇಶ ವಿದೇಶದಲ್ಲಿರುವ ಸಮಾಸ ದ್ವಂದ್ವ ಸಮಾಸಕ್ಕೆ ಬರುವಂತಹದ್ದು, ಹಾಗಾಗಿ ಆಪ್ಷನ್ ಸಿ ದ್ವಂದ್ವ ಸರಿಯಾದ ಉತ್ತರ. ಏಳನೇದು, ಇಂಟರ್ನೆಟ್ ಕಾ ಮತ್ಲಬ್ ಕ್ಯಾ ಹೈ, ವಾಕ್ಯ ಮೇ ಪ್ರಯುಕ್ತ ವಿರಾಮ್ ಚಿಹ್ನೆ. ಸೊ ಈ ವಾಕ್ಯದಲ್ಲಿ ಬಳಸಿರುವಂತಹ ಚಿಹ್ನೆ ಯಾವುದಪ್ಪ ಅಂತ ಹೇಳಿದ್ರೆ ಅದು ಪ್ರಶ್ನಾರ್ಥಕ, ಹಾಗಾಗಿ ಪ್ರಶ್ನವಾಚಕ ಸರಿಯಾದ ಉತ್ತರ. ಎಂಟನೇ ಪ್ರಶ್ನೆ, ಬಿಚೇಂದ್ರಿ ಡ್ಯಾಶ್ ಜನ್ಮ ಏಕ ಸಾಧಾರಣ ಪರಿವಾರ ಮೇ ಹುವಾ ಹುವಾ ತಾ, ರಿಕ್ತ ಸ್ಥಾನ ಮೇ ಸಹಿ ಕಾರಕ್ ಹೋಗ. ಸೊ ಇಲ್ಲಿ ಸರಿಯಾದ ಕಾರಕ ಯಾವುದಂದ್ರೆ ಬಿಚೇಂದ್ರಿ ಕ ಜನ್ಮ ಕ ಜನ್ಮ ಏಕ್ ಸಾಧಾರಣ ಪರಿವಾರ ಮೇ ಹುವಾ ತಾ, ಹಾಗಾಗಿ ಕ ಸರಿಯಾದ ಉತ್ತರ ಆಪ್ಷನ್ ಎ. ಸೊ ಇದಿಷ್ಟು ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಮಕ್ಕಳ. ನೆಕ್ಸ್ಟ್ ನಮಗೆ ಸೆಕೆಂಡ್ ಮೇನಲ್ಲಿ ನಿಮ್ನಲಿಖಿತ್ ಪ್ರ ಪ್ರಥಮ ದೋ ಶಬ್ದ ಮೇ ಸೂಚಿತ ಸಂಬಂಧ ಕೆ ಅನುಸಾರ ತೀಸರೆ ಶಬ್ದ ಕಾ ಸಂಬಂಧಿತ ಶಬ್ದ ಲಿಖಿಯೇ. ಸೊ ಇಲ್ಲಿ ನಾಲ್ಕು ಪ್ರಶ್ನೆಗಳಿರ್ತವೆ. ಒಂಬತ್ತನೇ ಪ್ರಶ್ನೆ, ಗಿಲ್ಲು ಕಿ ಪ್ರಿಯ ಲತಾ ಸೋನಾ ಜೂಹಿ, ಗಿಲ್ಲು ಕಾ ಪ್ರಿಯ ಖಾದ್ಯ ಕಾಜು, ಹಾಗಾಗಿ ಕಾಜು ಅಂತ ಬರ್ದಿರ್ಬೇಕು. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ಬಸಂತ್ ಅಹಿರ್ ಟೀಲಾ, ಪಂಡಿತ್ ರಾಜ್ ಕಿಶೋರ್ ಕಿಶನ್ ಗಂಜ್. ಹನ್ನೊಂದನೇ ಪ್ರಶ್ನೆ, ಬೋಲಾ ಬಾಲ್ ಬಾಲಕೃಷ್ಣ, ಜುಗಲ್ಕೋರ ಬಲರಾಮ, ಕಾವೇರಿ ನದಿ ಜೋಗ ಜಲಪ್ರಪಾತ. ಸೊ ಇದಿಷ್ಟು ನಿಮಗೆ ನಾಲ್ಕು ಅಂಕಕ್ಕೆ ಅನುರೂಪತ ಬರುತ್ತೆ. ನೆಕ್ಸ್ಟ್ ಥರ್ಡ್ ಮೇನ್ಗೆ ಹೋಗೋಣ. ನಿಮ್ನಲಿಖಿತ ಪ್ರಶ್ನೋं के लिए ಉತ್ತರ ಏಕ್ ಏಕ್ ವಾಕ್ಯ ಮೇ ಲಿಖಿಯೇ ಅಂತೇಳಿ ಕೇಳಿದ್ದಾರೆ ಮಕ್ಕಳ. ಹದಿಮೂರನೇ ಪ್ರಶ್ನೆ, ಇಂಟರ್ನೆಟ್ ಕಾ ಅರ್ಥ ಕ್ಯಾ ಹೈ? ಸೊ ಇಂಟರ್ನೆಟ್ನ ಅರ್ಥ ಏನಂತ ಹೇಳಿದರೆ, ಇಂಟರ್ನೆಟ್ ಕಾ ಅರ್ಥ ಹೈ अनगिनत कंप्यूटर को कहीं अंतर्जाल का एक दूसरे से संबंध स्थापित करने का जाल है। ಹದಿನಾಲ್ಕನೇ ಪ್ರಶ್ನೆ, ಸಮಯ ಕಿಸ್ಕಾ ದಿಯಾ ಅನುಪಮ್ ಧನ್ ಹೈ? ಸಮಯ ಭಗವಾನ್ ದಿಯಾ ಅನುಪಮ್ ಧನ್ ಹೈ. ಹದಿನೈದನೇ ಪ್ರಶ್ನೆ, ಕರ್ನಾಟಕ ಮೇ ಕೌನ್ ಕೌನ್ ಸಾ ಜಲಪ್ರಪಾತ್ ಹೈ? ಕರ್ನಾಟಕ ಮೇ ಜೋಗ್, ಅಬಿ, ಗೋಕಾಕ್, ಶಿವನ್ ಸಮುದ್ರ ಆದಿ. ಹದಿನಾರನೇ ಪ್ರಶ್ನೆ, ಖೇಲ್ ಮೇ ಕೌನ್ ಬಹಿಮಾನ್ ಕರ್ತಾ ಹೈ? खेल में शामू बहिमान करता है. ಸೊ ಇದಿಷ್ಟು one word answers question. Next ದೋ ತೀನ್ ವಾಕ್ಯ ಮೇ ಉತ್ತರ ದಿಕ್ ಉತ್ತರ ಲಿಖಿಯೇ, ಆ ಇದಕ್ಕೆ ಹೋಗೋಣ ಮೇನ್ಗೆ. ಸೊ ಈ ಫೋರ್ತ್ ಮೇನಲ್ಲಿ ಪ್ರತಿ ಪ್ರಶ್ನೆಗೂ ಎರಡು ಅಂಕ ಇರ್ತದೆ. ಸೆವೆಂಟೀನ್ತ್ ಕ್ವಶನ್, ಲೇಖಕ್ ನೆ कमर जोड़कर जाने का निर्णय क्यों लिया? लेखक के कमर में लेखक का चप्पल, चादर, कंबल, यह तक कि ताल चोरी हो गई थी। वे सोचे वे सोचने लगे कि अमर में और कुछ देर तक रहे तो मैं भी चोरी होती हूँ, समझाकर लेखक कमर जोड़कर जाने का निर्णय किया। ಹದಿನೆಂಟನೇದು, ಇ ಗವರ್ನೆನ್ಸ್ क्या है? सो ई गवर्नेंस द्वारा सरकार के सभी कामकाज का विवरण, अभिलेख, सरकारी आदेश आदि को यथावत लेने को सूचित किया जाता है। इसमें इससे प्रशासन पारदर्शी बन सकता है। नेक्स्ट, बसंत के पैर देखकर डॉक्टर ने क्या कहा? ಇಪ್ಪತ್ತನೇ ಪ್ರಶ್ನೆ, आशी अम्मा जी अब्दुल कलाम को खाने में क्या क्या देती है? सो आशी अम्मा जी अब्दुल कलाम जी के सामने केले का पत्ता जाकर और फिर उस पर चावल एवं सुगंधी स्वादिष्ट सांभर डालती, साथ में घर का बन अचार और नारियल की ताज़ी चटनी देती है। ನೆಕ್ಸ್ಟ್ ಇಪ್ಪತ್ತೊಂದನೇ ಪ್ರಶ್ನೆ, ದಿನಕರ್ ಜಿ ಕೆ ಅನುಸಾರ್ ಮಾನವ್ ಕಿ ಸಹಿ ಪರಿಚಯ ಕ್ಯಾ ಹೈ? ಸೊ ಅದಷ್ಟು ಆನ್ಸರ್ ಇಲ್ಲಿದೆ ಮಕ್ಕಳ, ನೋಡಿಕೊಂಡು ಕಾಪಿ ಮಾಡ್ಕೊಳ್ಳಿ. ಇಪ್ಪತ್ತೆರಡನೇ ಪ್ರಶ್ನೆ, ಲೇಖಿಕಾನೆ ಗಿಲ್ಲು ಕೆ ಪ್ರಾಣ್ ಕೈಸೆ ಬಚಾಯೆ? ಸೊ ಯಾವ ರೀತಿ ಪ್ರಾಣವನ್ನ ಉಳಿಸ್ತಾಳೆ ಅದಕ್ಕೆ ಆನ್ಸರ್ ಇಲ್ಲಿದೆ ಮಕ್ಕಳ. ನೆಕ್ಸ್ಟ್, ಭಾರತ್ ಮಾ ಕೆ ಪ್ರಕೃತಿ ಸೌಂದರ್ಯ ಕಾ ವರ್ಣನ್ ಕೀಜಿಯೆ. ಭಾರತ್ ಮಾ ಕಿ ಪ್ರಕೃತಿ ಹರೆ ಭರೆ ಖೇತ್ ಸೆ ಔರ್ ಫಲ್ ಫೂಲೋ ಸೆ ಭರೆ ವನ್ ಉಪವನ್ ಸೆ ಯುಕ್ತ ಹರಿಯಾಲಿ ಸೆ ಸುಶೋಭಿತ್ ಹೈ. इतना ही नहीं, व्यापक खनिजों के बर धन राशि से भी भारत माँ सुशोभित है। भारत माता एक हाथ में न्याय पताक तथा दूसरे हाथ में ज्ञान दीप को धारण कर बहुत ही है सुंदर सुशोभित हो रही है। भारत माँ प्रकृति माँ ಬನ್ಕರ್ ಸುಶೋಭಿತ್ ಹೈ. ಸೊ ಇದಿಷ್ಟು ಆನ್ಸರ್ ಅನ್ನ ನೀವು ಬರಿಬೇಕಾಗುತ್ತೆ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಸತ್ಯ ಕ್ಯಾ ಹೋತಾ ಹೈ ಉಸ್ಕಾ ರೂಪ್ ಕೈಸೆ ಹೋತಾ ಹೈ? ಸತ್ಯ ಬೋಲಾ ಬಾಲ್ ಅಪ್ನಿ ಆಂಖೋं से जो देखा, बिना नमक मिर्च लगाई बोला दिया, वही सत्य है। दृष्टि का प्रतिबिंब, ज्ञान की प्रतिबिंब, आत्म की वाणी है, इसका रूप है। ನೆಕ್ಸ್ಟ್ ಫಿಫ್ತ್ ಮೇನಲ್ಲಿ ನಿಮ್ನಲಿಖಿತ ಪ್ರಶ್ನೋಕೆ ಉತ್ತರ ತೀನ್ ಚಾರ್ ವಾಕ್ಯ ಮೇ ಲಿಖಿಯೇ ಕೇಳಿದ್ದಾರೆ. ಇಲ್ಲಿ ಒಂಬತ್ತು ಪ್ರಶ್ನೆಗಳಿರ್ತವೆ ಮಕ್ಕಳ. ಇಪ್ಪತ್ತೈದನೇ ಪ್ರಶ್ನೆ, ಗಾಂವ್ ಕೋ ಸಫಾಯಿ ಕೆ ಲಿಯೆ ಬಾಲಕ್ ಕ್ಯಾ ಕಾಮ್ ಕರ್ತಾ ಹೈ? ಸೊ ಕಾ ಹಳ್ಳಿಯನ್ನ ಶುದ್ಧ ಮಾಡಲಿಕ್ಕೆ ಹುಡುಗ ಏನನ್ನ ಏನ್ ಕೆಲಸವನ್ನ ಮಾಡ್ತಾ ಇದ್ದ? ನೆಕ್ಸ್ಟ್ ಇಪ್ಪತ್ತಾರನೇ ಪ್ರಶ್ನೆ, ಕರ್ನಾಟಕಕ್ಕೆ ಸಾಹಿತಿಕಾರನೇ ಕನ್ನಡ ಭಾಷಾ ತಥಾ ಸಂಸ್ಕೃತಿಗೆ ಕ್ಯಾ ದೇನಾ ಹೈ? ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ ಮಕ್ಕಳ, ತುಂಬಾ ಬಾರಿ ಕೇಳ್ತಾ ಇದ್ದಾರೆ. ನಿಮ್ಮ ಮಾಡೆಲ್ ಕ್ವಶನ್ ಪೇಪರಲ್ಲೂ ಇದೆ, ಇವನ್ ಪ್ರಿಪ್ರೇಟರ್ನಲ್ಲೂ ಇದೆ. ಸೊ ಪ್ರಿಪೇರ್ ಆಗಿ ಚೆನ್ನಾಗಿ. ಇಪ್ಪತ್ತೇಳನೇ ಪ್ರಶ್ನೆ, ಕೃಷ್ಣ ಅಪ್ನಿ ಮಾತಾ ಯಶೋದಾ ಕೆ ಪ್ರತಿ ಕ್ಯೂ ನಾರಾಜ್ ಹೈ? कृष्ण अपनी माता यशोदा के प्रति इसलिए नाराज है कि बलराम को वह कभी नहीं डांटनी है तो मारती है। बालिक कृष्ण को ही कभी कभी डांट खाना पड़ता है, इसलिए कृष्ण अपनी माता यशोदा ने नाराज है। ಸೊ ಅದಷ್ಟು ಉತ್ತರ ಬರೆದ್ರೆ ಸಾಕು. ಇಪ್ಪತ್ ಇಪ್ಪತ್ತೆಂಟನೇ ಪ್ರಶ್ನೆ, ದಕ್ಷಿಣಿ ಶಿಖರ್ ಪರ್ ಪಡ್ತೆ ಸಮಯ ಬಿಚೇಂದ್ರಿ ಕಾ ಅನುಭವ ಕೆ ಬಾರೆ ಮೇ ಲಿಖಿಯೇ. ಸೊ ಅವರ ಅನುಭವಗಳನ್ನು ನೀವು ಬರಿಬೇಕು. ಸೊ ಇದರ ಆನ್ಸರ್ ಪಿ ಡಿ ಎಫ್ ಅನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ವಿಡಿಯೋ ಕಾನ್ಫರೆನ್ಸ್ के बारे में लिखिए। एक जगह बैठकर दुनिया के कई देशों की प्रतिनिधि के साथ आठ दस दूरदर्शन के पर्दे पर चर्चा कर सकते हैं। एक ही कमरे में बैठकर विभिन्न देशों में रहने वाले लोगों के साथ विचार विनिमय कर सकते हैं। ಮೂವತ್ತನೇ ಪ್ರಶ್ನೆ, समय का सदुपयोग कैसे करना चाहिए? आलस्य को छोड़कर बिना किसी बहाने के जो काम करना उसी समय में ही मन लगाकर करनी चाहिए, तभी तो समय का सदुपयोग होगा। ಮೂವತ್ತೊಂದನೇ ಪ್ರಶ್ನೆ, ಮಂತ್ರಿ ತಥಾ ಕಾರ್ಯಕರ್ತಾओं के बीच में क्या ಚರ್ಚೆ ಹುವಾ? ಮಂತ್ರಿ ಮತ್ತೆ ಕಾರ್ಯಕರ್ತರ ನಡುವೆ ಯಾವ ರೀತಿಯ ಚರ್ಚೆ ಆಗುತ್ತೆ? ಮಂತ್ರಿ ತುಮ್ ಕ್ಯಾ ಕರ್ತೆ ಹೋ, ತುಮಾರೋ ರಹನೆ ಚೋರಿಯ हो रही है, यह ईमानदार सम्मेलन है, बाहर यह चोरी की डांट फैल गई तो कितनी बदनामी होगी। कार्यकर्ता हम क्या करें, अगर सम्मान डेलिकेट वहाँ वहाँ जाए तो क्या हम उन्हें रोक सकते हैं। मंत्री गुस्से में पुलिस को बुलाकर यह सबकी तलाश करता हूँ।
ನೆಕ್ಸ್ಟ್ ಮೂವತ್ತೆರಡನೇ ಪ್ರಶ್ನೆ, ದೋಹೆ ಕಾ ಭಾವಾರ್ಥ ಅಪ್ನೆ ಶಬ್ದ ಮೇ ಲಿಖಿಯೇ. ಸೊ ಇಲ್ಲಿ ತುಳಸಿಯವರ ದೋಹೆಯನ್ನ ಕೊಟ್ಟಿದ್ದಾರೆ, ಎರಡು ಅವರ ಅದರ ಭಾವಾರ್ಥವನ್ನು ನೀವು ನೀಟಾಗಿ ಬರಿಬೇಕಾಗುತ್ತೆ ಮಕ್ಕಳ, ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ ಮೂವತ್ತ್ಮೂರನೇ ಪ್ರಶ್ನೆ, ಗದ್ಯಾಂಶಕ ಅನುವಾದ ಕನ್ನಡ ಯಾ ಅಂಗ್ರೇಜಿ ಮೇ ಕಿಜೆ. ಕನ್ನಡ ಅಥವಾ ಇಂಗ್ಲೀಷಲ್ಲಿ ನೀವು ಬರಿಬೋದು. ದುಕಾನ್ದಾರ್ನೆ ತಾರುಸ್ ಉಠಾಯಿ ಔರ್ ಅಪ್ನೆ ನೌಕರ್ ಸೆ ಬೋಲಾ ಸುನಾ ಆಧಾ ಸೇರ್ ಕಾಶ್ಮೀರ್ ಸೇಬು ನಿಕಾಲ್ ಕರ್ ಚುನ್ಕರ್ ಲಾನಾ. ಅಂಗಡಿಯ ಒಂದು ತ ಅಂಗಡಿಯವನು ಒಂದು ತಕ್ಕಡಿಯನ್ನ ತಂದು ಕೆಲಸದವನಿಗೆ ಹೇಳ್ತಾನೆ, ನೋಡು ಇವರಿಗೆ ಅರ್ಧ ಕೆ ಜಿ ಕಾಶ್ಮೀರಿ ಸೇಬನ್ನ ಹಾರಿಸ್ಕೊಂಡು ಬಾ ಅಂತ ಹೇಳ್ತಾನೆ. ಸೊ ಅದನ್ನು ನೀವು ಇಂಗ್ಲೀಷಲ್ಲಾದರೂ ಬರಿಬೋದು, ಕನ್ನಡದಲ್ಲಾದರೂ ಬರಿಬೋದು. ನೆಕ್ಸ್ಟ್ ಸಿಕ್ಸ್ತ್ ಮೈನಲ್ಲಿ ನಿಮ್ನಲಿಖಿತ ಪ್ರಶ್ನಕ್ಕೆ ಉತ್ತರ ಪಾಂಚ್ ಚೇ ವಾಕ್ಯ ಮೇ ಲಿಖಿಯೇ ಇರುತ್ತೆ. ಇಲ್ಲಿ ಎರಡು ಪ್ರಶ್ನೆಗಳಿರ್ತವೆ, ಅದಕ್ಕೆ ಆಪ್ಷನ್ ಇರುತ್ತೆ ಮಕ್ಕಳ. ಮೂವತ್ನಾಲ್ಕನೇ ಪ್ರಶ್ನೆಯಲ್ಲಿ ಎರಡು ಪ್ರಶ್ನೆ ಇರ್ತದೆ. ಬಸಂತ್ ಹೇಕ್ ಹಿಮಾಂದಾರ್ ಲಡ್ಕಾ ಹೈ ಕೈಸೆ ಸಮಜಾಯೆ. ಅವನೊಬ್ಬ ಹಿಮಾಂದಾರಿ ಹುಡುಗ ಆಗಿರ್ತಾನೆ, ಯಾವ ರೀತಿ ಅದ್ರ ಬಗ್ಗೆ ನೀವು ಬರಿಬೇಕು. ಅಥವಾ ಈ ಪ್ರಶ್ನೆ ಅಂತೂ ಕಂಪಲ್ಸರಿ ಕೇಳ್ತಾರೆ, ಕರ್ನಾಟಕ ಕಿ ಪ್ರಕೃತಿ ಸೌಂದರ್ಯ ಕಾ ವರ್ಣನ್ ಕೀಜಿಯೇ. ಸೊ ಅದರ ಸಂಪೂರ್ಣ ಉತ್ತರವನ್ನು ನೀವು ಬರಿಬೇಕಾಗುತ್ತೆ. ನೆಕ್ಸ್ಟ್ ಮೂವತ್ತೈದನೇ ಪ್ರಶ್ನೆಗೆ ಬಂದ್ರೆ ನಿಮ್ನಲಿಖಿತ್ ಕವಿತಾಂಶ ಮೇ ಪೂರ್ಣ ಕೀಜಿಯೇ. ಸೊ ಅಲ್ಲಿ ಕೇಳದೆ ನಿಮಗೆ ಅಫಸ್ ಅಸಫಲತಾ ಪೋಯಮ ನಾಲ್ಕು ಲೈನನ್ನು ಯಾವುದೇ ವ್ಯಾಕರಣ ಮಿಸ್ಟೇಕ್ಸ್ ಇಲ್ಲದೆ ನೀವು ಬರೆದ್ರೆ ನಾಲ್ಕು ಅಂಕ ಸಿಗುತ್ತೆ. ನೆಕ್ಸ್ಟ್ ಮೇನಿಗೆ ಬಂದ್ರೆ ನಿಮ್ನಲಿಖಿತ್ ಗದ್ಯಾಂಶ ಧ್ಯಾನ ಪೂರ್ವಕರ್ ಪಡ್ಕರ್ ನೀಚೆ ದಿಯೇ ಗಯೇ ಪ್ರಶ್ನೋಕೆ ಉತ್ತರ ಲಿಖಿ. ಇಲ್ಲಿ ನಾಲ್ಕು ಪ್ರಶ್ನೆಗಳಿರ್ತವೆ ಮಕ್ಕಳ. ಕಡಿಮೆ ಅಂದ್ರೆ ನಿಮಗೆ ನಾಲ್ಕರಿಂದ ಆರು ಲೈನ್ ಲೈನ್ಗಳಲ್ಲಿ ಗದ್ಯಾಂಶ ಇರುತ್ತೆ. ನೀಟಾಗಿ ಅರ್ಥ ಮಾಡ್ಕೊಂಡು ಓದಿದ್ರೆ ಆನ್ಸರನ್ನ ಮಾಡ್ಬೋದು. ಸೊ ಗದ್ಯಾಂಶವನ್ನು ಓದ್ಕೊಳ್ಳಿ. ಮೊದಲನೇ ಪ್ರಶ್ನೆ, ಶಿಕ್ಷಾಕೆ ಬಿನಾ ಮನುಷ್ಯ ಕ್ಯಾ ಮನ ಗಯಾ ಹೈ. ಶಿಕ್ಷಾಕೆ ಬಿನಾ ಮನುಷ್ಯ ಪಶುಕೆ ಸಮಾನ್ ಹೈ. ಸೊ ಹಾಗಾಗಿ ಪಶು ಅಂತ ಬರೆದ್ರೇನೆ ಸಾಕು, ಅಲ್ಲೇ ಫಸ್ಟ್ ಸೆಂಟೆನ್ಸ್ ಅಲ್ಲೇ ನಿಮಗೆ ಆ ಆನ್ಸರ್ ಇದೆ. ಪ್ರತ್ಯೇಕ ಕೋ ಕ್ಯಾ ಜರೂರ್ ಹೈ. प्रत्येक को शिक्षा प्राप्त करने का जरूरी है। आज स्त्री क्या बन रही है? आज की शिक्षा स्त्री और पुरुष के पुरुष का भेद मिटाता जा रहा है। नेक्स्ट, हर क्षेत्र क्या बढ़ रही है? हर क्षेत्र में आगे बढ़ रही है। ಸೊ ಇದಿಷ್ಟು ಈ ಆನ್ಸರನ್ನು ಬರೆದ್ರೆ ನಿಮಗೆ ನಾಲ್ಕು ಅಂಕ ಸಿಗುತ್ತೆ. ಆ್ಯಂಡ್ ನೆಕ್ಸ್ಟ್ ಮೇನಲ್ಲಿ ಬಂದರೆ ನಿಮಗೆ ನಿಬಂಧನ ಬರೀಲಿಕ್ಕಿರುತ್ತೆ ಮಕ್ಕಳ. ಸೊ ಅಲ್ಲಿ ನೀವು ಫಸ್ಟು ಅದರ ಅರ್ಥ ಮತ್ತು ಅದರದ ವಿಷಯ ಬೆಳವಣಿಗೆ ಮತ್ತು ಉಪಸಂಹಾರವನ್ನು ಬರೀಬೇಕಾಗುತ್ತೆ. ಇಲ್ಲಿ ನಿಮಗೆ ನಾಗರಿಕ ಕರ್ತವ್ಯ ಅದು ಮತ್ತು ವನ ಮಹೋತ್ಸವ ಬಗ್ಗೆ ಕೇಳಿದ್ದಾರೆ ಮಕ್ಕಳ. ಸೊ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಆ್ಯಂಡ್ ಲಾಸ್ಟ್ ಮೇನಿಗೆ ಬಂದರೆ ನಿಮಗೆ ಪತ್ರಲೇಖನ ಇರುತ್ತೆ. ಸೊ ಅಲ್ಲಿ ಎರಡು ಪತ್ರಲೇಖನ ಇರುತ್ತೆ. ಒಂದು ನಿಮ್ಮ ತಂದೆಗೆ ಅಥವಾ ತಾಯಿಗೆ ಅಥವಾ ಗೆಳೆಯನಿಗೆ ಬರೆಯೋಕ್ಕೆ ಪತ್ರ ಇರುತ್ತೆ, ಅಥವಾ ಒಂದು ಅಧ್ಯಾಪಕ ಚೊ ಚುಟ್ಟಿ ಪತ್ರ ಇರುತ್ತೆ. ಸೊ ಇಲ್ಲೂ ಕೇಳಿದರೆ ಅಪ್ನಿ ಬಾಯಿ ಕಿ ಬಾರೆ ಮೇ ಬತಾಯೆ ಹುಯೆ ಅಪ್ನೆ ಪಿತಾಜಿ ಕೆ ನಾಮ್ ಏಕ ಪತ್ರ ಲಿಖಿಯೆ. ಸೊ ಇದು ಪ್ಯಾಟ್ರನ್ ನಿಮಗೆ ಗೊತ್ತಿರುತ್ತೆ. ಸ್ಥಳ ಬರಿಬೇಕು, ದಿನಾಂಕ, ಪೂಜ್ಯ ಪಿತಾಜಿ ಸಾದರ್ ಪ್ರಣಾಮ ಅಂತ ಹಾಕಿ ವಿಷಯ ಬರೆದು ಅಪ್ನ ಪ್ರಿಯ ಪುತ್ರ ಅಂತ ಹಾಕಿ ಈ ಕಡೆ ಸೇವಾಮೆ ಅಂತ ಹಾಕಿ ಬರಿಬೇಕು. ಅದಕ್ಕೆ ಇನ್ನೊಂದು ಆಪ್ಷನ್ ಇರುತ್ತೆ, ಗಾವ್ ಜಾನೆ ಕೆ ಲಿಯೇ ಚಾರ್ ದಿನೋಕೆ ಚುಟ್ಟಿ ಮಾಂಗ್ತೆ ಹುಯೆ ಅಪ್ನೆ ಪ್ರಾಧ್ಯಾಪಕ ಕೋ ಏಕ್ ಪತ್ರ ಲಿಖಿಯೆ. ಸೊ ಇಲ್ಲಿ ಚುಟ್ಟಿ ಪತ್ರವನ್ನ ಬರಿಬೇಕಾಗುತ್ತೆ. ಇಲ್ಲಿ ಸ್ಥಳ ಮತ್ತೆ ಇದನ್ನ ಬರೆದು ಪ್ರೇಷಕ್ ಅಂತ ಹೇಳಿ ಬರೆದ್ಬಿಟ್ಟು ತದನಂತರ ಸೇವಾಮೆ ಅಂತ ಹಾಕಿ ಸೊ ಈ ಪ್ಯಾಟರ್ನಲ್ಲಿ ನೀವು ಬರೆದ್ರೆ ನಿಮಗೆ ಪೂರ್ತಿ ಅಂಕಗಳು ಸಿಗ್ತವೆ. ಹಾಗಾಗಿ ಈ ಒಂದು ಪ ಪ್ರಶ್ನೆ ಪತ್ರಿಕೆ ನಿಮಗೆ ಯೂಸ್ ಆಗಿರುತ್ತೆ ಮಕ್ಕಳ. ಪ್ರಿಪೇರ್ ಆಗಿ ಇದೇ ಪ್ರಶ್ನೆ ಪತ್ರಿಕೆ ಬರುತ್ತೆ ಅಂತಲ್ಲ, ಇದ್ರೊಳಗಿರೋ ಕ್ವಶನ್ಸ್ ರಿಪೀಟ್ ಆಗುತ್ತೆ. ತುಂಬಾ ಬಾರಿ ಕೇಳ್ತೀರಾ ಇದೇ ಪ್ರಶ್ನೆ ಪತ್ರಿಕೆನೇ ಅಂತ. ಹಾಗಾಗಿ ಪ್ರಶ್ನೆ ಪತ್ರಿಕೆಯಲ್ಲಿರೋ ಪ್ರಶ್ನೆಗಳು ಎಷ್ಟೋ ರಿಪೀಟ್ ಆಗ್ತವೆ, ಸೇಮ್ ಪ್ಯಾಟರ್ನ್ ಇರೋದ್ರಿಂದ ಅಭ್ಯಾಸ ಮಾಡ್ಕೊಳ್ಳಿ. ನಾಳೆ ಪರೀಕ್ಷೆಯಲ್ಲಿ ಒಳ್ಳೆಯ ಅಂಕಗಳನ್ನು ಗಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.